ಹಾಯ್, ನಾನು Sandeep from Tech in Kannada. ಈ ಟೆಕ್ನಾಲಜಿ ವಿಷಯದಲ್ಲಿ ನಾವೆಷ್ಟು ವೆಯ್ಟ್ ಮಾಡ್ತೀವೋ ಅಷ್ಟು ಒಳ್ಳೆಯ ಪ್ರಾಡಕ್ಟ್ಗಳು ನಮಗೆ ಸಿಗುತ್ತೆ. ಸೊ ಆಲ್ರೆಡಿ ಮೇ ತಿಂಗಳು ಮುಗಿದೋಯ್ತು. ಜೂನ್ ತಿಂಗಳಲ್ಲಿ ಯಾವುದೆಲ್ಲ ಹೊಸ ಸ್ಮಾರ್ಟ್ಫೋನ್ ಲಾಂಚ್ ಆಗ್ತಾ ಇದೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಅದರಲ್ಲಿ ಯಾವುದಾದ್ರೂ ಇಂಟ್ರೆಸ್ಟಿಂಗ್ ಅನ್ನಿಸ್ತು ಅಂತ ಅಂದರೆ ಆ ಫೋನ್ಗಳಿಗೆ ವೆಯ್ಟ್ ಮಾಡಿ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಈ ಒಂದು ಅಪ್ಕಮಿಂಗ್ ವಿಡಿಯೋ ನಾವು ಶುರು ಮಾಡೋದಕ್ಕಿಂತ ಮುಂಚೆ ನೀವು ನಮ್ಮ Tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲನೇ ಅಪ್ಕಮಿಂಗ್ ಸ್ಮಾರ್ಟ್ಫೋನ್ ಬಂದ್ಬಿಟ್ಟು ಓಪೋ ಕಡೆಯಿಂದ Oppo F twenty seven Pro ಅನ್ನೋ ಒಂದು ಹೊಸ ಸ್ಮಾರ್ಟ್ಫೋನ್ ಲಾಂಚ್ ಆಗ್ತಾ ಇದೆ. ಇದು ಒಂಥರ ಮಿಡ್ ಎಂಡ್ ಸ್ಮಾರ್ಟ್ಫೋನು. ಸುಮಾರು ಇಪ್ಪತ್ತೈದು ಸಾವಿರ ರೇಂಜಲ್ಲಿ ಲಾಂಚ್ ಆಗಬಹುದಾದಂಥ ಸ್ಮಾರ್ಟ್ಫೋನು. ಜೂನ್ ಹದಿಮೂರನೇ ತಾರೀಕಿಗೆ ಒಂದು ಸ್ಮಾರ್ಟ್ಫೋನ್ ಲಾಂಚ್ ಆಗ್ತಾ ಇದೆ. ಕನ್ಫರ್ಮ್ ಕೂಡ ಆಗಿರುವಂಥದ್ದು. ಈ ಒಂದು ಸ್ಮಾರ್ಟ್ಫೋನಲ್ಲಿ ಡೈಮೆನ್ಸಿಟಿ ಏಳು ಸಾವಿರದ ಐವತ್ತು ಫೈವ್ ಜಿ ಪ್ರೊಸೆಸರ್ ಇರುತ್ತೆ. ನಮಗೆ ಕರ್ವ್ ಡಿಸ್ಪ್ಲೇ, ಅಮೋಲೆಡ್ ಡಿಸ್ಪ್ಲೇ ಸಿಗ್ತದೆ, one twenty hertz refresh rate, ಒಂದೊಳ್ಳೆ ಕ್ಯಾಮ್ರಾ ಕೊಟ್ಟು ಈ ಒಂದು ಸ್ಮಾರ್ಟ್ಫೋನ್ ಲಾಂಚ್ ಮಾಡ್ತಾರೆ. ಐದು ಸಾವಿರ ಎಮ್ ಎಚ್ ಕೆಪಾಸಿಟಿ ಬ್ಯಾಟ್ರಿ ಎಲ್ಲ ಇರುತ್ತಂತೆ. ಚ ಮೋಸ್ಟ್ಲಿ ಚಾರ್ಜಿಂಗ್ ಮೂವತ್ತ್ಮೂರು ವ್ಯಾಟ್ ಕೊಡಬಹುದೇನೋ ಗೊತ್ತಿಲ್ಲ. ಒಟ್ಟಿಗೆ ಈ ಸ್ಮಾರ್ಟ್ಫೋನ್ ನೋಡಿ, ಓಪೋದಲ್ಲಿ ಒಂದು ಫೋನ್ ಬೇಕು ಅನ್ನೋರು ಇದನ್ನು ನೀವು ಪರ್ಚೇಸ್ ಮಾಡ್ಬೋದು, ವೆಯ್ಟ್ ಮಾಡ್ಬೋದು ಅದಕ್ಕೆ. ಇನ್ನು ವಿವೋದವರು ಒಂದು ಫೋಲ್ಡಬಲ್ ಫೋನ್ನ ಲಾಂಚ್ ಮಾಡ್ತಿದ್ದಾರೆ ಆಯಿತಾ, vivo x fold three ಅಂತ. ನಂಗನ್ನಿಸ್ತಂಗೆ ಈ ಒಂದು ಸ್ಮಾರ್ಟ್ಫೋನ್ ಅಪ್ರಾಕ್ಸಿಮೇಟ್ಲಿ ಒಂದು ಲಕ್ಷ ಒಂದು ಲಕ್ಷದ ಒಂದು ಲಕ್ಷ ರೇಂಜಲ್ಲಿ ಲಾಂಚ್ ಆಗ್ಬೋದಾ ಅಂತ, ಒಂದು ಲಕ್ಷ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೇಂಜಲ್ಲಿ. ಇನ್ನೂ ಕಡಿಮೆ ಮಾಡ್ತಾರೆ ಏನೋ ಗೊತ್ತಿಲ್ಲ. ಲೀಕ್ಸ್ಗಳ ಪ್ರಕಾರ ಈ ಒಂದು ಸ್ಮಾರ್ಟ್ಫೋನಲ್ಲಿ ಸ್ನ್ಯಾಪ್ಡ್ರ್ಯಾಗನ್ ಏಯ್ಟ್ ಜೆನ್ ಟೂ ಇರುತ್ತಂತೆ. ಲೇಟೆಸ್ಟ್ ಬಂದ್ಬಿಟ್ಟು eight gen three, eight gen two ಯಾಕೆ ಕೊಡ್ತಾ ಇದ್ದಾರೆ ಅಂತ ದೇವರಾಣೆ ಗೊತ್ತಿಲ್ಲ. ಇದನ್ನು ಬಿಟ್ಟರೆ ಫೋಲ್ಡಬಲ್ ಡಿಸ್ಪ್ಲೇ, ಎರಡು ಡಿಸ್ಪ್ಲೇ ಇರುತ್ತೆ, ಓಪನ್ ಮಾಡಿದಾಗ ಒಂದು ಮತ್ತು ಹೊರಗಡೆ ಒಂದು. ಸೊ ಎರಡು ಕೂಡ heavy premium display, heavy bright ಆಗಿರುವಂಥ ಡಿಸ್ಪ್ಲೇ ಎಲ್ಲ ಹಾಕ್ತಾರೆ ಅಂತ. ಒಂದು ಒಳ್ಳೆ ಕ್ಯಾಮ್ರಾ ಜೊತೆಗೆ, ಆಬ್ವಿಯಸ್ಲಿ ವಿವೋ ಅಂತ ಅಂದ್ರೆ ಒಂದು ಒಳ್ಳೆಯ ಕ್ಯಾಮ್ರಾ ಕೊಟ್ಟೇ ಕೊಡ್ತಾರೆ. ಇದರ ಜೊತೆಗೆ ಇದು ಲಾಂಚ್ ಆಗ್ಬೋದು. ಇದರಲ್ಲಿ ವೈರ್ಡ್ ಚಾರ್ಜಿಂಗ್ ಇರುತ್ತಂತೆ, ಎಂಬತ್ತು ವ್ಯಾಟು. ವೈರ್ಲೆಸ್ ಚಾರ್ಜಿಂಗ್ ಇರುತ್ತೆ ಅಲ್ವೋ ಯಾವುದೇ ಕನ್ಫರ್ಮೇಷನ್ ಇಲ್ಲ. ಮೋಸ್ಟ್ಲಿ ಕೆಲವೊಂದು ಕಾಂಪ್ರಮೈಸಸ್ಗಳನ್ನು ಮಾಡಿ ಬೆಲೆ ಕಡಿಮೆ ಮಾಡಿದ್ರು ಮಾಡಿ ಮೋಸ್ಟ್ಲಿ ಎಂಬತ್ತು ಎಂಬತ್ತೈದು ಸಾವಿರ ರೇಂಜಲ್ಲಿ ಲಾಂಚ್ ಮಾಡಿ ನೋಡಿ, ಹಳೆ ಪ್ರೊಸೆಸರ್ ಬೇರೆ ಹಾಕಿದ್ದಾರೆ. ಸೊ ಈ ಕಾರಣದಿಂದ ಸ್ವಲ್ಪ ಕಡಿಮೆಗೆ ಲಾಂಚ್ ಮಾಡ್ತಾರಾ ಅಂತ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇದೆ. ಈ ಒಂದು ಸ್ಮಾರ್ಟ್ಫೋನ್ ಜೂನ್ ಆರನೇ ತಾರೀಕು ಲಾಂಚ್ ಆಗ್ತಾ ಇದೆ. ಮೋಸ್ಟ್ಲಿ ನನಗೆ ಕಳಿಸ್ಬೋದು, ಗೊತ್ತಿಲ್ಲ. ಆ ದಿನ ಕಳಿಸ್ಲಿಲ್ಲ ಅಂದರೂ ಲೇಟಾಗಿ ಕಳಿಸ್ತಾರೆ ಅಂತ ಕಾಣುತ್ತೆ. ಸೊ ಆ ಟೈಮಲ್ಲಿ ನಾನು ಅವ್ರು ಯಾವಾಗ ಕಳಿಸ್ತಾರೆ ಅದನ್ನು ನಾನು ಅನ್ಬಾಕ್ಸ್ ಮಾಡ್ತೀನಿ. ಇನ್ನು ವಿವೋದು ವಿವೋ ಟಿ ತ್ರೀ ಲೈಟ್ ಅಂತ ಒಂದು ಫೋನ್ ಲಾಂಚ್ ಆಗಬಹುದು. ಇದು ಜೂನ್ ಕೊನೆ ಅಷ್ಟರಲ್ಲಿ, ಇಪ್ಪತ್ತೇಳನೇ ತಾರೀಕಷ್ಟರಲ್ಲಿ ಲಾಂಚ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ, ಕನ್ಫರ್ಮೇಷನ್ ಇಲ್ಲ. ಇದರಲ್ಲಿ ಮೀಡಿಯಾಟೆಕ್ಕಿಂದ ಡೈಮೆನ್ಸಿಟಿ ಆರು ಸಾವಿರದ ಇನ್ನೂರು ಪ್ರೊಸೆಸರ್ ಇರುತ್ತಂತೆ. ಅದನ್ನು ಬಿಟ್ಟು ಬೇರೆ ಯಾವ ಸ್ಪೆಸಿಫಿಕೇಷನ್ ಕೂಡ ಲೀಕ್ ಆಗಿಲ್ಲ. ಸೊ ಟಿ ತ್ರೀ ಒಂದು ಬಡ್ಜೆಟ್ ರೇಂಜಲ್ಲಿ ಲಾಂಚ್ ಆಗುವಂಥ ಸ್ಮಾರ್ಟ್ಫೋನು, ಒಂದು ಹದಿನೈದು ಸಾವಿರ ರೇಂಜಲ್ಲಿ ಲಾಂಚ್ ಆಗ್ಬೋದು ಅಂತ ಕಾಣುತ್ತೆ. ಲೈಟ್ ವೇರಿಯಂಟ್ ಆಗಿರೋದ್ರಿಂದ.
ಹನ್ನೆರಡು ಹದಿಮೂರು ಬ್ಯಾಂಕ್ ಆಫರ್ ಇನ್ಕ್ಲೂಡ್ ಮಾಡ್ಕೊಂಡು ಆ ರೇಂಜಲ್ಲಿ ಬರ್ಬೋದು. ನೋಡೋಣ ಬೇರೆ ಎಲ್ಲ ಸ್ಪೆಸಿಫಿಕೇಷನ್ ಹೆಂಗಿರುತ್ತೆ ಅಂತ. ಇನ್ನು ಮೋಟೋದಲ್ಲಿ ಒಂದು ಹೊಸ ಫೋನ್ ಲಾಂಚ್ ಆಗ್ತದೆ, entry level smartphone Moto G zero four S ಅಂತ. ಸೊ ಇದು ಜೂನ್ ಮೊದಲ ವಾರದಲ್ಲೇ ಲಾಂಚ್ ಆಗೋದು ಅಂತ ಹೇಳಲಾಗ್ತಾ ಇದೆ. ಯಾವಾಗ ಅಂತ ಗೊತ್ತಿಲ್ಲ, ಡೇಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಇದು Unisoc T six nought six ಪ್ರೊಸೆಸರ್ನ ಜೊತೆಗೆ ಲಾಂಚ್ ಆಗುತ್ತೆ. ಲಿಟ್ರಲಿ ಒಂ ಆರರಿಂದ ಒಂಬತ್ತು ಸಾವಿರ ರೇಂಜಲ್ಲಿ ಮೆಜಾರಿಟಿ ಯಾವುದೇ ಫೋನ್ ತೊಗೊಳ್ಳಿ ಇದೇ ಪ್ರೊಸೆಸರ್ ಇರುತ್ತೆ. ಕಳೆದ ಒಂದು ಮೂರು ವರ್ಷಗಳಿಂದ ಈ ಪ್ರೊಸೆಸರ್ನ ಯೂಸ್ ಮಾಡ್ತಾ ಇದ್ದಾರೆ ಎಲ್ಲ ಬ್ರ್ಯಾಂಡ್ಗಳು. ಅಪ್ಗ್ರೇಡು ಮಾಡಿಲ್ಲ, ಏನೂ ಇಲ್ಲ, ಎಲ್ಲ ಬ್ರ್ಯಾಂಡ್ಗಳು ಯೂಸ್ ಮಾಡ್ತಾ ಇದ್ದಾರೆ ಒಟ್ಟಿಗೆ. ಚೆನ್ನಾಗಿರೋ ಪ್ರೊಸೆಸರ್ ಈ ಪ್ರೈಸ್ ರೇಂಜಿಗೆ. ಬಟ್ ಸ್ಟಿಲ್ ಏನಕ್ಕೆ ಇದರಿಂದ ಮೇಲಕ್ಕೆ ಅಪ್ಗ್ರೇಡ್ ಆಗ್ತಿಲ್ಲ ಅಂತ ಗೊತ್ತಿಲ್ಲ. ಅಂಡರ್ ಟೆನ್ ಕೆ ಯಾವ ಫೋನ್ ನೋಡಿದ್ರು ಅಂಥದ್ದು ಬೆಂಚ್ ಮಾರ್ಕ್ ಎರಡು ಲಕ್ಷ ಕೊಡುತ್ತೆ, ಎರಡು ಲಕ್ಷ ಮ್ಯಾಕ್ಸಿಮಮ್. ಬಬ್ಬ ಅಂದರೆ ಎರಡು ಇಪ್ಪತ್ತು, ಎರಡು ಮೂವತ್ತು ಕೊಡ್ಬೋದು. ಅದಕ್ಕಿಂತ ಜಾಸ್ತಿ ಪವರ್ಫುಲ್ ಆಗಿರುವಂಥ ಪ್ರೊಸೆಸರ್ಗಳು ಅಂಡರ್ ಟೆನ್ ಕೆಗೆ ಬರ್ತಿಲ್ಲ, ಹತ್ತು ಸಾವಿರ ರೂಪಾಯಿ ಒಳಗೆ ಬರ್ತಿಲ್ಲ. ಸೊ ನೋಡೋಣ, ಈ ಒಂದು ಸ್ಮಾರ್ಟ್ಫೋನ್ ಚೆನ್ನಾಗಿದೆ ಒಂದು ಲೆವೆಲ್ಗೆ. ಐವತ್ತು ಎಮ್ ಪಿ ಮೈನ್ ಸೆನ್ಸರ್ ಇರುತ್ತಂತೆ, ಐದು ಸಾವಿರ ಎಮ್ ಎಚ್ ಕೆಪಾಸಿಟಿ ಬ್ಯಾಟ್ರಿ, ಮಾಮೂಲಿ ತೊಂಬತ್ತು ಹರ್ಟ್ಸಿಂದು ರಿಫ್ರೆಶ್ ರೇಟ್ ಅಂತೆ. ಮೋಸ್ಟ್ಲಿ ಇದರಲ್ಲಿ ಎಚ್ ಡಿ ಪ್ಲಸ್ ಡಿಸ್ಪ್ಲೇ ಇರ್ಬೋದಾ ಅಂತ ಗೊತ್ತಿಲ್ಲ, ಅದನ್ನು ಇನ್ನು ಕನ್ಫರ್ಮ್ ಮಾಡಿ. ಮೋಸ್ಟ್ಲಿ ಫುಲ್ ಎಚ್ ಡಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂಡರ್ ಟೆನ್ ಕೆಗೂ. ಇದಾದ ನಂತರ ಐಕೂದೊಂದು ಫೋನು, ಇದ್ರದ್ದು ಯಾವುದೇ ಸ್ಪೆಸಿಫಿಕೇಷನ್ ಇನ್ನೂ ಲೀಕ್ ಆಗಿಲ್ಲ. ಐಕು ಝಿ ನೈನ್ ಲೈಟ್ ಅಂತ. ಸೊ ಗೊತ್ತಿಲ್ಲ ಯಾವ ಪ್ರೊಸೆಸರು ಎಷ್ಟಕ್ಕೆ ಲಾಂಚ್ ಆಗುತ್ತೆ, ಯಾವುದೇ ಒಂದು ಲೀಕ್ಸ್ ಇಲ್ಲ. ನಾನು ಗೆಸ್ ಮಾಡಿದ್ರ ಪ್ರಕಾರ ಈ ಒಂದು ಸ್ಮಾರ್ಟ್ಫೋನ್ ಹತ್ತು ಸಾವಿರ ರೇಂಜಲ್ಲಿ ಬರ್ಬೋದು ಅಂತ ಕಾಣುತ್ತಾ ಇದೆ. ಇದುವರೆಗೂ ಐಕೂನಲ್ಲಿ ಇಷ್ಟು ಕಡಿಮೆ ಬೆಲೆಗೆ ಇದಕ್ಕಿಂತ ಮುಂಚೆ ಯಾವುದು ಕೂಡ ಫೋನ್ ಲಾಂಚ್ ಆಗಿಲ್ಲ. ಸೊ ಇದು ಝಿ ನೈನ್ ಲೈಟ್ ಅನ್ನೋ ಹೆಸರಲ್ಲಿ ಮೋಸ್ಟ್ಲಿ ಹತ್ತು ಸಾವಿರ ರೇಂಜಿಗೆ ಬರ್ಬೋದಾ ಅಂತ. ಇದು ಮತ್ತು ವಿವೋ ಟಿ ತ್ರೀ ಎರಡು ಕೂಡ ರೀಬ್ರ್ಯಾಂಡೆಡ್ ಆಗಿದ್ರು ಆಗಿರ್ಬೋದು, ಗೊತ್ತಿಲ್ಲ. ಸೊ ವಿವೋ ಟಿ ತ್ರೀ ಮತ್ತು ಲೈಟ್ ಎರಡು ಕೂಡ ಒಂದೇ ಟೈಮಲ್ಲಿ ಲಾಂಚ್ ಆಗ್ತಿರೋದ್ರಿಂದ ನಾನು ಇವೆರಡು ಕೂಡ ರೀಬ್ರ್ಯಾಂಡೆಡ್ ಇರಬಹುದು ಅಂತ ಗೆಸ್ ಮಾಡ್ತಾ ಇದ್ದೀನಿ. ಸೊ ಹತ್ತು ಸಾವಿರ ರೇಂಜಿಗೆ ಬಂದರೂ ಬರ್ಬೋದು ಬ್ಯಾಂಕ್ ಆಫರ್ ಇನ್ಕ್ಲೂಡ್ ಮಾಡಿಕೊಂಡು. ಸೊ ನೋಡೋಣ ಏನು ಮಾಡ್ತಾರೆ ಅಂತ. ಇನ್ನು ಇದಾದ ನಂತರ ಹಾನರ್ ಅವರು ಎಕ್ಸ್ ಏಯ್ಟ್ ಬಿ ಅಂತ ಒಂದು ಫೋನ್ ಲಾಂಚ್ ಮಾಡ್ತಾರಂತೆ. Already X nine B launch ಆಗಿದೆ, ಈಗ ಎಕ್ಸ್ ಏಯ್ಟ್ ಬಿ ಲಾಂಚ್ ಮಾಡ್ತಾರಾ ಅಂದರೆ ನಂಬರ್ನ ಉಲ್ಟಾ ಹಾಕೊಂಡು ಹೋಗ್ತಾ ಇದ್ದಾರಾ ಅಥವಾ ಹಳೆ ವರ್ಷನ ಲಾಂಚ್ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಸ್ಪೆಸಿಫಿಕೇಷನ್ ಲೀಕ್ಸ್ಗಳ ಪ್ರಕಾರ ಸ್ನ್ಯಾಪ್ಡ್ರ್ಯಾಗನ್ ಆರುನೂರ ಎಂಬತ್ತಿರುತ್ತಂತೆ. ಆರುನೂರ ಎಂಬತ್ತಾ ಹಳೆ ಪ್ರೊಸೆಸರ್ ಅಂತ ಅನ್ಸುತ್ತಲ್ಲ ಇದು. ಈ processor full H D plus AMOLED display, ತೊಂಬತ್ತು ಹರ್ಟ್ಸ್ ರಿಫ್ರೆಶ್ ರೇಟ್ ಎಲ್ಲ ಇರುತ್ತಂತೆ. ಜಾಸ್ತಿ ಯಾಕೋ ಹೋಪ್ಸ್ ಇಲ್ಲ. ಯೂಶ್ವಲಿ ಹಾನರ್ ಅವರು ನಾನು ಅವ್ರು ಕಮ್ಬ್ಯಾಕ್ ಮಾಡಿದಾಗ ಅಂದ್ಕೊಂಡೆ ಫುಲ್ ಕಾಂಪಿಟೇಟಿವ್ ಆಗಿ ಬರ್ತಾರೆ ಅಂತ, ಬಟ್ ಆ ರೀತಿ ಕಾಣ್ತಿಲ್ಲ. ಹಾನರ್ ಅವರು ಅವ್ರನ್ನವರು ಯಾವ ಥರ ಯೋಚನೆ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಹಾನರ್ ಮುಂಚೆ ಇದ್ದಿದ್ದಕ್ಕೂ ಈಗಿರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಆಯಿತಾ. ಮುಂಚೆ ಹಾನರ್ ಒಂದು ಪ್ರೀಮಿಯಂ ಬ್ರ್ಯಾಂಡ್ ಅಂತಲೇ ನಾವೆಲ್ಲರೂ ಪರ್ಚೇಸ್ ಮಾಡ್ತಾಯಿದ್ವು, ಒಂದು ಒಳ್ಳೆ ಬಿಲ್ಡೆಲ್ಲ ಕೊಡೋರು ಆ ಟೈಮಲ್ಲಿ, ಕಾಸ್ಟ್ ಜಾಸ್ತಿ ಇದ್ದರೂ ಕೂಡ ತಗೊಳ್ಳೋರು. ಬಟ್ ಈಗ ಮಾರ್ಕೆಟ್ ಹೆಂಗಾಗಿದೆ, ಜನ ಯಾವ ರೀತಿ ಚೇಂಜ್ ಆಗಿದ್ದಾರೆ ಅಂದರೆ ನಮಗೆ ವ್ಯಾಲ್ಯೂ ಫಾರ್ ಮನಿ ಬೇಕು, ಆಯಿತಾ? ಯಾವುದೇ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ಕಡಿಮೆ ದುಡ್ಡಿಗೆ ಒಳ್ಳೆ ಸ್ಪೆಸಿಫಿಕೇಷನ್ ಕೊಟ್ಟರೆ ಆ ಫೋನ್ನ ತೊಗೋತೀವಿ ನಾವು, ಆಯಿತಾ? ಬಟ್ ಹಾನರ್ ಅವರು ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರಾ ಅಂತ, ಆಯಿತಾ? ಕಾಸ್ಟ್ ಸ್ವಲ್ಪ ಜಾಸ್ತಿ ಲಾಂಚ್ ಮಾಡ್ತಾ ಇದ್ದಾರಾ ಅಂತ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇದೆ. ಇದು ಜೂನ್ ಕಳೆದ ಕೊನೆ ಕಳೆದಲ್ಲ ಕೊನೆ ವಾರದಲ್ಲಿ ಇದು ಲಾಂಚ್ ಆಗ್ಬೋದು ಅಂತ ಕಾಣುತ್ತೆ. ಸೊ ನೋಡೋಣ, ಒಟ್ಟಿಗೆ ಬರ್ತಾ ಇದೆ ಈ ರೀತಿ ಕೆಲವೊಂದು ಸ್ಪೆಕ್ಯುಲೇಷನ್ಸು. ಇನ್ನು ಇದಾದ ನಂತರ ಒನ್ ಪ್ಲಸ್ ಕಡೆಯಿಂದ ಒಂದು ಸ್ಮಾರ್ಟ್ಫೋನ್ ಲಾಂಚ್ ಆಗಬಹುದು ಜೂನ್ ತಿಂಗಳಲ್ಲಿ, ಯಾವಾಗ ಅಂತ ಗೊತ್ತಿಲ್ಲ, ಲೀಕ್ಸ್ ಇದೆ ಒಟ್ಟಿಗೆ. OnePlus Nord C E four Lite. So ಇದು Snapdragon six Gen one ಪ್ರೊಸೆಸರ್ನ ಜೊತೆಗೆ ಬರುತ್ತಂತೆ. Full H D AMOLED, one twenty hertz, heavy bright ಆಗಿರುವಂಥ ಡಿಸ್ಪ್ಲೇ, ಐದು ಸಾವಿರ ಎಮ್ ಎಚ್ ಕೆಪಾಸಿಟಿ ಬ್ಯಾಟ್ರಿ, ನೂರು ವ್ಯಾಟ್ ಚಾರ್ಜರ್ ಎಲ್ಲ ಕೊಡ್ತಾರೆ. ವಾಟ್, ಇಪ್ಪತ್ತು ಸಾವಿರ ರೂಪಾಯಿಗೆ. ಯೂಶ್ವಲಿ ಸಿ ಫೋರ್ ಲೈಟು ಅಂದರೆ ಲೈಟ್ ಸೀರೀಸ್ ಇಪ್ಪತ್ತು ಸಾವಿರ ರೇಂಜಲ್ಲೇ ಬರೋದು. ಈ ಪ್ರೈಸ್ ರೇಂಜಿಗೆ ಸ್ಪೆಸಿಫಿಕೇಷನ್ ಓಕೆ, ನೋಡೋಣ. ಬೇರೆ ರ್ಯಾಮ್ ಟೈಪು ಸ್ಟೋರೇಜ್ ಟೈಪಲ್ಲಿ ಯಾವ್ದು ಕೊಡ್ತಾನೆ, ಬೇರೆ ಇನ್ನೇನು ಇನ್ನು ಕ್ಯಾಮ್ರಾ ಎಲ್ಲ ಹೆಂಗಿದೆ ಅಂತ ನೋಡ್ಕೊಂಡು ಜಡ್ಜ್ ಮಾಡ್ಬೋದು. ಸದ್ಯಕ್ಕೆ ಪ್ರೈಸು ಓಕೆ ಅನ್ನಿಸ್ತು, ಆಯಿತಾ? ಇತ್ತೀಚೆಗೆ ಬೆ ತುಂಬ ಬ್ರ್ಯಾಂಡ್ಗಳು ಹೆವಿ ಒಳ್ಳೊಳ್ಳೆ ಫೋನ್, ಈವನ್ ರಿಯಲ್ಮಿ, ಪೋಕೋದವರೆಲ್ಲ ಒಳ್ಳೊಳ್ಳೆ ಪ್ರೈಸ್ ಒಳ್ಳೊಳ್ಳೆ ಫೋನಲ್ಲಿ ಲಾಂಚ್ ಮಾಡ್ತಾಯಿದ್ದಾರೆ. ಸೊ ಗೊತ್ತಿಲ್ಲ, ಹೆವಿ ಕಾಂಪಿಟೇಷನ್ ಈಗಂತೂ. ಇನ್ನು ಇದಾದ ನಂತರ ಸ್ಯಾಮ್ಸಂಗ್ ಅವರು Galaxy S twenty four Ultra ಅದು ಒಂದು ಹೊಸ ಕಲರ್ ವೇರಿಯಂಟನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಹಳದಿ ಬಣ್ಣದ ಫೋನ್ ಅಂತೆ. So new yellow colour. So specification ಏನು ಚೇಂಜ್ ಆಗಲ್ಲ, ಹೊಸ ಕಲರ್. ಇದು ಕೂಡ ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾನೇ. ಸೊ ಇದರಲ್ಲೇ ನಿಮಗೆ ಹಳದಿ ಬಣ್ಣದ್ದು, ಹಳ ಟೈಟೇನಿಯಂ ಯೆಲ್ಲೋ ಅಂತನಾ ಗೊತ್ತಿಲ್ಲ. ಸೊ ಹಳದಿ ಬಣ್ಣದ ಒಂದು ಫೋನ್ ಬರುತ್ತಂತೆ. ಹಳದಿ ಬಣ್ಣ ನನಗೆ ಈ ಫೋನ್ ಇಮ್ಯಾಜಿನ್ ಮಾಡೋಕ್ಕೂ ಆಗ್ತಿಲ್ಲ, ಹಾಂ, ಎಷ್ಟು ಕೆಟ್ಟದಾಗಿರ್ಬೋದು ಅಂತ ನೋಡೋಣ, ಆಯಿತಾ? ಇನ್ನು ಇದರ ನಂತರ ಮುಂದಿನ ಲೀಕ್ ಇದಿನ್ನೂ ಕನ್ಫರ್ಮ್ ಆಗಿಲ್ಲ. ಮೋಸ್ಟ್ಲಿ ಇದು ಜೂನ್ ಕೊನೆ ಅಥವಾ ಜುಲೈನ ಜುಲೈ ಜುಲೈ ಲಾಂಚ್ ಆದರೂ ಆಗ್ಬೋದು, ಗೊತ್ತಿಲ್ಲ. ನಥಿಂಗ್ ಫೋನ್ ತ್ರೀ, ಆಯಿತಾ? ಸೊ ಹೆವಿ ವೆಯ್ಟ್ ಮಾಡ್ತಿರುವಂಥ ಎಲ್ಲರೂ ಎಲ್ಲರೂ ಹೆವಿ ವೆಯ್ಟ್ ಮಾಡ್ತಿರುವಂಥ ಸ್ಮಾರ್ಟ್ಫೋನು ಮೋಸ್ಟ್ಲಿ ಜುಲೈಯಲ್ಲಿ ಲಾಂಚ್ ಆಗ್ಬೋದು ಅಂತ ಅನ್ಕೋತೀನಿ. ಇದು ಕೂಡ ಒಂದು ಅಪ್ಕಮಿಂಗು. ರೀಸೆಂಟಾಗಿ ಆ ಕಂಪ್ನಿ ಸಿ ಇ ಒ ಕಾಲ್ಪೈ ಅವರು ಇದು ಇದು ಇದನ್ನು ಏನು ಲೀಕ್ ಮಾಡಿದರು ಕೆಲವೊಂದು. ಅವ್ರು ಲೀಕಲ್ಲಿ ಅನ್ನೋಕ್ಕಾಗಲ್ಲ, ಅವರೇ ಕೆಲವೊಂದು ಟೀಸ್ ಫೋಟೋಸ್ನ ಶೇರ್ ಮಾಡಿದರು. ಸೊ ಇದರ ಪ್ರಕಾರ ಸದ್ಯದಲ್ಲೇ ಈ ಫೋನ್ ಲಾಂಚ್ ಆಗುತ್ತೆ ಅನ್ನೋದಂತೂ ಗ್ಯಾರಂಟಿ. ಜೂನ್ ಡೌಟು, ಜುಲೈಯಲ್ಲಿ ಆಗಬಹುದು ಅಂತ ಕಾಣುತ್ತೆ, ಕಾದು ನೋಡೋಣ. ಸೊ ಇಷ್ಟು ಕೆಲವೊಂದು ಅಪ್ಕಮಿಂಗ್ ಸ್ಮಾರ್ಟ್ಫೋನ್ಗಳು. ಅಷ್ಟೊಂದು ಸ್ಮಾರ್ಟ್ಫೋನ್ಗಳು, ಅಷ್ಟೊಂದು ಒಳ್ಳೆಯ ಸ್ಮಾರ್ಟ್ಫೋನ್ಗಳು ಈ ತಿಂಗಳು ಲಾಂಚ್ ಆಗ್ತಿಲ್ಲ. ನನಗಿದರಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಅನಿಸಿದ್ದು ಒಂದು vivo x fold three, ಹೊಸದಾಗಿ ತುಂಬ ದೊಡ್ಡದಾಗಿ ಲಾಂಚ್ ಆಗ್ತಾ ಇರೋದು. ಅದನ್ನು ಬಿಟ್ಟರೆ OnePlus Nord C E four Lite, F twenty seven Pro ಕೂಡ ಅಪ್ಕಮಿಂಗ್ ಒಂದು ಒಳ್ಳೆ ಫೋನ್ ಆಗ್ಬೋದು. ಅದನ್ನು ಬಿಟ್ಟರೆ ಅಂಥ ಹೆವಿ ಹೈಪ್ ಇರುವಂಥ ಫೋನ್ಗಳು ಯಾವೂ ಈ ತಿಂಗಳು ಇಲ್ಲ ಅಂತ ಕಾಣುತ್ತೆ. ಇದನ್ನು ಬಿಟ್ಟು ಇನ್ಫಿನಿಕ್ಸ್ ಅವರು, ಟೆಕ್ನೋದವರು ಅದು ಇದು ಫೋನ್ ಲಾಂಚ್ ಮಾಡಿದ್ರು ಮಾಡ್ಬೋದು. ಯಾವುದೇ ನ್ಯೂಸ್ ಸದ್ಯಕ್ಕಿಲ್ಲ. ಅವ್ರು ಸಡನ್ನಾಗಿ ಲಾಂಚ್ ಮಾಡಿಬಿಡ್ತಾರೆ ಒಂದೇ ಸಲ, ಹೇಳೋದಿಲ್ಲ ಹೇಳೋದಿಲ್ಲ ಏನಿಲ್ಲ, ಒಂದು ವಾರದಲ್ಲೇ ಬಂದ್ಬಿಡುತ್ತೆ ನ್ಯೂಸು, ಒಂದು ವಾರಕ್ಕಿಂತ ಮುಂಚೆ. ಸೊ ನೋಡೋಣ, ಆಯಿತಾ? ಕಡಿಮೆ ನಂಗೆ ಅನ್ನಿಸುತ್ತೆ ಮುಂದಿನ ಎರಡು ತಿಂಗಳು ಸ್ವಲ್ಪ ಫೋನ್ ಲಾಂಚಸ್ ಕಡಿಮೆ ಅಂತ ಕಾಣುತ್ತೆ. ನೆಕ್ಸ್ಟು ಆಗಸ್ಟಿಂದ ಜೂನ್ ಜುಲೈ ಆಗಸ್ಟಿಂದ ಸೇಲ್ ಹೆವಿ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಏನಕ್ಕೆ ಅಂದರೆ ನೆಕ್ಸ್ಟು ಇದು ಆಗಸ್ಟ್ ಆದಮೇಲೆ ದೀಪಾವಳಿ ಟೈಮಲ್ಲಿ ನಿಮಗೆ ಬಿಗ್ ಬಿಲಿಯನ್ ಡೇ ಎಲ್ಲ ಬರುತ್ತೆ. ಸೊ ಈ ಕಾರಣದಿಂದ ಆ ಟೈಮಲ್ಲಿ ಲಾಂಚಸ್ಗಳು ಜಾಸ್ತಿ ಇರ್ತವೆ, ಹೆವಿ ಪ್ರಾಡಕ್ಟ್ಗಳು ಬಂದ್ಬಿಡ್ತವೆ ಒಂದೇ ಸಲ. ಸೊ ನೋಡಿ, ಯೂಶ್ವಲಿ ಅವಾಯ್ಡ್ ಮಾಡಿ ಆದಷ್ಟು ಈ ಜೂನ್ ಜುಲೈ ಆಗಸ್ಟ್ ತಿಂಗಳಾದಮೇಲೆ ಜೂನ್ ಜುಲೈ ಆಗಸ್ಟ್ ಟೈಮಲ್ಲಿ ಫೋನ್ ತೊಗೊಳೋದನ್ನು ಅವಾಯ್ಡ್ ಮಾಡಿ. ಯಾಕೆಂದರೆ ಬಿಗ್ ಬಿಲಿಯನ್ ಡೇ ಟೈಮಲ್ಲಿ ಹೆವಿ ಡಿಸ್ಕೌಂಟ್ ಸಿಗೋ ಸಾಧ್ಯತೆ ಇರುತ್ತೆ, ಆಯಿತಾ. ಏನಕ್ಕೆ ಅಂದರೆ ಆಫರ್ ನಡೆಯುತ್ತಲ್ವ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲೆಲ್ಲ. ಸೊ ಹೆವಿ ಡಿಸ್ಕೌಂಟ್ ಸಿಗೋ ಸಾಧ್ಯತೆ ಇರುತ್ತೆ. ಸೊ ಆ ಕಾರಣದಿಂದ ಈ ಒಂದು ಟೈಮಲ್ಲಿ ಆದಷ್ಟು ಅವಾಯ್ಡ್ ಮಾಡಿದ್ರು ಒಳ್ಳೆಯದು. ಬಟ್ ಸ್ಟಿಲ್ ನಿಮಗೆ ಫೋನ್ ಬೇಕೇ ಬೇಕು, ಎಮರ್ಜೆನ್ಸಿ ಅನ್ನೋರು ತೊಗೊಳೋರು ತೊಗೋಬೋದು. ಸೊ ಎಷ್ಟು ಕೆಲವೊಂದು ಅಪ್ಕಮಿಂಗ್ ಸ್ಮಾರ್ಟ್ಫೋನ್ಗಳು ನಿಮ್ಗೆ ಇದರಲ್ಲಿ ಯಾವುದು ಇಂಟ್ರೆಸ್ಟಿಂಗ್ ಅನ್ನಿಸ್ತು ಕಾಮೆಂಟ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ ನಮ್ಮ tech in Kannada YouTube subscribe ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವೀಡಿಯೋದಲ್ಲಿ.